ಫಸ್ಟ್ ನೀವು ಬೀಜೋಪಚಾರ ಹೆಂಗ್ ಮಾಡ್ಬೇಕು? ಮೊದ್ಲೆಲ್ಲ ಹೆಂಗ್ ಮಾಡ್ತಿದ್ರು ಹೇಳ್ರಿ ಬೀಜೋಪಚಾರನ? ಅಂದ್ರೆ ಈಗ ಇವತ್ತ ನಾವು ಬಿತ್ತಬೇಕಂದ್ರ ಅದ್ರ ಹಿಂದಿನ ದಿನ ಇಪ್ಪತ್ನಾಲ್ಕು ಗಂಟೆ ತನಕ ಏನ್ ಮಾಡ್ಬೇಕ್ರಿ, ಇದು ಇದ್ರೊಳಗೆ ಈ ತರ ಇದು ಇಪ್ಪತ್ತು ಲೀಟರ್ ನೀರಿಗೆ ಇದೊಂದು ಐದು ಕೆಜಿ ಅಷ್ಟು ಸಗಣಿ ರೀ. ಎಷ್ಟು ಕೆಜಿ ರೀ ಇದು? ಐದು ಕೆಜಿ ಅಷ್ಟು ಸಗಣಿನ ನಾವೇನ್ ಮಾಡ್ಬೇಕ್ರಿ, ಈ ತರ ನೆನೆಹಾಕ್ಬಿಡ್ಬೇಕು. ಈ ತರ ನೀವು ನೆನೆಹಾಕ್ಬಿಟ್ಟು ಏನ್ ಮಾಡ್ಬೇಕು ಹೇಳ್ರಿ? ಎಷ್ಟ್ರಿ ಇಡೀ ಒಂದ್ ದಿನ ನೆನಿಬೇಕ್ರಿ ಅದು. ಎಷ್ಟ್ ದಿನ ನೆನಿಬೇಕ್ರಿ ಆ ಸಗಣಿ ಅಂದ್ರ ಅದ್ರೊಳಗೆ ಇದ್ದಂತಹ ಸೂಕ್ಷ್ಮಾಣು ಜೀವಿಗಳು ಏನಪ್ಪ ರೀ, ಈ ನೀರಿನೊಳಗ ಬಿಟ್ಕೊಂತಾವ್ರಿ. ಈ ನೀರಿನೊಳಗ ಬಿಟ್ಟು ಬಂದ್ರೆ ಏನಾಗ್ತೈತ್ರಿ, ಇದನ್ನ ಈ ತರ ಒಂದ್ ದಿನ ನೆನಾಕ್ಬೇಕ್ರಿ. ಆಗ ತೆಗೆದು ಆಗ ಬಿಡಂಗಿಲ್ಲ. ಈ ತರ ನೀವು ನೆನಾಕಿ ಈ ತರ ಇದನ್ನ ಹಿಂಡಿ ಹಿಂಡಿ ತೆಗಿಬೇಕು. ಇದನ್ನ ಹಿಂಡಿ ಹಿಂಡಿ ತೆಗೆದ ತಕ್ಷಣ ಆಮೇಲೆ ಒಂದ್ ಎಷ್ಟ್ರಿ, ಒಂದ್ ಸ್ವಲ್ಪ ಆಕಳ ಗಂಜಲ ಹಾಕ್ಬೇಕು. ಆಮೇಲೆ ಒಂದ್ ಸ್ವಲ್ಪ
ಬೀಜೋಪಚಾರ ಬಿತ್ತಬೇಕಾರ ಒಂದಿನ ಮೊದಲ ಸಗಣಿ ಹಾಕಿ ಹತ್ತಿ ಕಾಯಿ ಅದು ಹಿಂಗ್ ಕಲಸಿ ಇಡ್ತಿದ್ದೆ.
ಇಡ್ತಿದ್ರಿ ಅವಾಗ. ಹ್ಮ್
ಇಲ್ಲಿ ನೋಡ್ರಿ, ಒಂದ್ ಲೀಟರ್ ನೀರಿಗೆ ಒಂದ್ ಐವತ್ತು ಒಂದ್ ಐವತ್ತು ಗ್ರಾಮ್ನಷ್ಟು ಸುಣ್ಣ ತಗೋಬೇಕ್ರಿ. ಯಾವ್ದ್ರಿ? ಹಳದ್ ಸುಣ್ಣನ ತಗೋಬೇಕ್ರಿ ನೀವು. ಆ ಹಳದ್ ಸುಣ್ಣ ತಗೊಂಡು ನೋಡ್ರಿ,
ಇಲ್ಲೆಲ್ಲ ಐತಲ್ ಬಾಟ್ಲ್.
ಇದೆಲ್ಲ ಒಂದ್ ಸ್ವಲ್ಪ
ಸಮೀರ ಯಾರ ಅಲ್ಲೇ
ಸುಣ್ಣ ಐತನ್ರಿ?
ಮಾಮಿ ಸುಣ್ಣ ಅರೆ ತಗೋ ಅಂದೆ ತಲೆ ಬಾಚ್ಕೊಂಡ್ ಬರ್ತಾನ, ತಲೆ ಬಾಚ್ಕೊಂಡ್ ಬರ್ತಾನ.
ಸುಣ್ಣ ನಿಮ್ಮ ಮಾಮಿ ಕಡೆ ಇಸ್ಕೊ. ಹಳ್ಳಿಂದ ಇಲ್ಲ ಅದು.
ಇದು ನೀವು ನೀವು ಅನ್ವಯಿಸ್ಕೊರಿ, ಹಳ್ಳಿಂದಿಲ್ಲ ಅಂತ ಅನ್ಕೋಬ್ಯಾಡ್ರಿ. ನೀವು ಹಳ್ಳಿನ ಸುಣ್ಣನ ತಗೋಬೇಕ್ರಿ. ಈಗ ಪಾಕೆಟ್ ಸುಣ್ಣ ಅದೆಲ್ಲ ಅದ್ರೊಳಗ ಸಿಮೆಂಟ್ ಸಿಮೆಂಟ್ ಮಿಕ್ಸ್ ಆಗಿ ಮಿಕ್ಸ್ ಆಗಿರ್ತೈತಿ. ಇದು ಹಳ್ಳಿನ ಸುಣ್ಣ ಆದ್ರೆ ಕ್ಯಾಲ್ಸಿಯಂ ಇರ್ತೈತಿ ಇದ್ರೊಳಗ. ಈಗ ಈ ತರ ನೀವು ಸಗಣಿಯನ್ನ ಎದ್ದು ತೆಗಿದ್ರಿಂದ, ಅದನ್ನ ಕಿವುಚಿ ತೆಗೆದ್ರಿಂದ ಪೋಷಕಾಂಶಗಳು ಇರ್ತಾವ, ಸೂಕ್ಷ್ಮಾಣು ಜೀವಿಗಳು ಇರ್ತಾವ್ರಿ ಅದ್ರೊಳಗ. ಈಗ ನೀವೇನ್ ಮಾಡ್ಬೇಕ್ರಿ, ಇದಕ್ಕೆಲ್ಲ ಆಕಳ ಗಂಜಲ, ಆಮೇಲೆ ಒಂದ್ ಸ್ವಲ್ಪ ಬದ್ರಿ ಮಣ್ಣು, ಸ್ವಲ್ಪ
ಅವ್ರನ್ನ ಹಿಡೀರಿ, ಕಾಲ್ ಹಿಡಿಯತ್ತಿರಿ ನೀವು.
ಇಲ್ವಾ ನೋಡತ್ತಿದ್ರ.
ಬದ್ರಿ ಮಣ್ಣು ಇದ್ರೊಳಗ ಮತ್ತೆ ಸ್ವಲ್ಪ ಆಕಳ ಗಂಜಲ ರೀ
ಇದ್ರಿಂದ ನೀನು ಇಲ್ರಿ, ತಂದಿಲ್ಲ.
ಸ್ವಲ್ಪ ಹಾಕ್ರಿ ಸ್ವಲ್ಪ.
ಬಾಬಾ ಪಿಚ್ಚೆ ಸರ್ಕ.
ಒಂದ್ ಒಂದ್ ಎಷ್ಟ್ರಿ, ಒಂದ್ ಲೀಟರ್ ನೀರಿಗೆ ಸ್ವಲ್ಪ ಐವತ್ತು ಗ್ರಾಮ್ ಅಷ್ಟು ಸುಣ್ಣನ ಕಲಸಿ ಇದ್ರೊಳಗ ಹಾಕ್ಬೇಕ್ರಿ. ಹಾಕಿದ ತಕ್ಷಣ ಇವತ್ ಇದು ಒಂದ್ ದಿನ ಇಡೀ ಒಂದ್ ದಿನ ನೆನೀತಂದ್ರ ಮಳ್ಳ ಮಾರನೇ ದಿನ ಇವತ್ತ ನಾ ಎರಡ್ ತಾಸಿನಗಿಂತ ಮುಂಚೆ ಹೊಕ್ಕೇನೆ ಅಂತಂದ್ ಹೇಳಿ ಇದನ್ನೇನ್ ಮಾಡ್ಬೇಕ್ರಿ, ಇದನ್ನ ಬೀಜಗಳನ್ನ ಈ ತರ ಕಟ್ಟಿ
ಎರಡ ತಾಸ ಬಿಡ್ಬೇಕೇನ್ರಿ ಇದ್ರಾಗ?
ಇದು ಇದ್ರ ಬಿಡುದಲ್ರಿ, ಈ ಬೀಜನ ಎರಡ್ ತಾಸ್ಗಟ್ಲೆ ಬಿಡುದಲ್ಲ. ಇದನ್ ನೀವೇನೈತಿ, ಇದನ್ನ ನೀವು ಬೀಜ ಬೀಜೋಪಚಾರ ಮಾಡಾಕ್ರಿ, ಇದನ್ನ ಗಂಜಲ ಅದೆಲ್ಲ ಏನ್ ಮಾಡಿರ್ತೀರಿ, ಒಂದ್ ದಿನಗಟ್ಲೆ ಸಗಣಿ ನೆನೆ ಹಾಕಿ ಆಮೇಲೆ ಇದನ್ನೆಲ್ಲ ಹಂಗೆ ಇಟ್ಕೋಬೇಕ್ರಿ ನೀವು.
ಒಂದಿನ
ಒಂದಿನ ಇದು ಒಂದಿನ ಮುಗೀತ್ರಿ ಇದು. ಮಳ್ಳ ಮರನೇ ದಿನ ಎದ್ದ ತಕ್ಷಣ ಇದನ್ನೆಲ್ಲ ಹ್ಯೂಚ್ ಕಿವುಚಿ ತೆಗಿಬೇಕ್ರಿ. ಅದ್ರೊಳಗೆ ಸ್ವಲ್ಪ ಒಂದ್ ಲೀಟರ್ ನೀರಿಗೆ ಒಂದ್ ಸ್ವಲ್ಪ ಸುಣ್ಣ, ಐವತ್ತು ಗ್ರಾಮ್ ಅಷ್ಟು ಹಳದ್ ಸುಣ್ಣನ ಇದ್ರೊಳಗೆ ಹಾಕ್ಬೇಕು. ಒಂದ್ ಸ್ವಲ್ಪ ಆಕಳ ಗಂಜಲ ಹಾಕ್ಬೇಕು, ಒಂದ್ ಸ್ವಲ್ಪ ಬದ್ರಿ ಮಣ್ಣು ಹಾಕ್ಬೇಕು. ಹಾಕಿ ಇದು ಒಂದ್ ಐದರಿಂದ ಹತ್ತು ನಿಮಿಷ ಈ ತರ ಎದ್ದಿ
ಬೀಜಗಳು.
ಬೀಜ ಬೀಜ
ಬೀಜ.
ನಾವ್ ಎಷ್ಟು ಬೀಜ ಹಾಕ್ತೀವಿ ಅಷ್ಟು.
ಅಷ್ಟು ಅಷ್ಟು ನಿಮಗೆ ಜಾಸ್ತಿ ಬೇಕಾಯ್ತು ಇದೆಲ್ಲ ನೀರು ಹೋಗೇ ಬಿಡ್ತೈತ್ರಿ.
ಹ್ಮ್.
ಐದ್ ಕೆಜಿ ಕಾಳದೆಲ್ಲ ಹಿಂಗಿತ್ತಂದ್ರೆ ಈ ತರ ಹಿಂಗ್ ನೆನಾಕಿಟ್ರೆ ಇದೆಲ್ಲ ನೀರು ಹೋಗ್ಬಿಡ್ತೈತಿ.
ಈಗ ಸ್ವಲ್ಪ ಅದಾವಲ್ಲ ಹಿಡ್ಕೊಂಡು.
ಈಗ ಇದ್ರೊಳಗಿದ್ದ ಸೂಕ್ಷ್ಮಾಣು ಜೀವಿಗಳ ಪೋಷಕಾಂಶಗಳೇನೈತ್ರಿ ಈ ಬೀಜಕ್ಕೆ ಆವರಿಸ್ಕೊಂಡೈತಿ. ಆಮೇಲೆ ನೀವು ಏನ್ ಮಾಡ್ಬೇಕ್ರಿ, ಈ ಬೀಜನ ಈ ತರ ತೆಗೆದು ಸ್ವಲ್ಪ ಒಂದ್ ಐದರಿಂದ ಹತ್ತು ನಿಮಿಷ ಆರಾಕ ಬಿಡ್ಬೇಕು ಗಾಳಿಗೆ.
ಗಾಳಿಗ್ಯಾರ.
ಬಿಸ್ಲಾಗ ಒಣಾಕಂಗಿಲ್ರಿ, ಇದನ್ನ ನೆರಳಾಗ ಒಣಾಕ್ಬೇಕ್ರಿ.
ನೆಳ್ಳಾಗ.
ಒಣಾಕಿ ಆಮೇಲೆ ನೀವು ಬಿತ್ತಾಕ್ ಹೋಗ್ಬೋದು. ಅಂದ್ರ ಯಾವುದೇ ಕಾಳುಗಳ ನೀವು ಮಳೆ ಕೊಡ್ದಿದ್ದು ಬಿಡ್ತಿದ್ದು ಇದ್ರಾಗ ಗೊತ್ತಾಕತ್ರಿ, ಯಾವ ಕಾಳು ಹಿಂದ್ ಹೋಗೋದಿಲ್ರಿ.
ಹ್ಮ್.
ಈಗ ಬಿತ್ತಾಕ್ ಹೋದ ತಕ್ಷಣ ಒಂದ್ ಕಾಳು ಹುಟ್ಟಿಲ್ಲ ಒಂದ್ ಕಾಳು ಹುಟ್ಟೈತಿ ಅಂತ ಹೇಳ್ತೀರಿ ನೀವು.
ಹ್ಮ್.
ಅದಕ್ಕೆ ಈ ಬೀಜೋಪಚಾರ ಮಾಡೋದ್ರಿಂದ ಎಲ್ಲಾ ಬೆಳೆಗಳನ್ನ ಚಂದ ಬೆಳಿಬೋದು ಅನ್ನೋದಕ್ಕೋಸ್ಕರ ಇದನ್ನ ನಮ್ಗೆ ಡೆಮೋ ಮಾಡಿ ತೋರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳು.